ಸೊ ವೀಕ್ಷಕರೇ, ಬುರುಡೆ ಸತ್ಯ ಶೋಧಕ್ಕೆ ಇಳಿದಿರುವ SIT ದೊಡ್ಡ ಬೇಟೆ ನಡೆಸಿದೆ. ಸೌಜನ್ಯ ಮಾವ ವಿಠಲ್ ಗೌಡಗೆ ಮತ್ತೆ SIT ಬುಲಾವ್ ನೀಡಿದ್ದು, ಇವತ್ತು ಬಂಗ್ಲೆಗುಡ್ಡ ಕಾಡಿನಲ್ಲಿ ಮಹಜರ್ ಮಾಡೋ ಸಾಧ್ಯತೆ ಇದೆ. ನೇತ್ರಾವತಿ ಸ್ನಾನಘಟ್ಟದ ಪಕ್ಕದಲ್ಲಿ ಬಂಗ್ಲೆಗುಡ್ಡ ಕಾಡಿದೆ. ಆ ಕಾಡಿನಲ್ಲಿ ಅಸ್ಥಿಪಂಜರ ತೋರಿಸ್ತಾನ ವಿಠಲ್ ಗೌಡ. ಹಲವು ಕುತೂಹಲಕ್ಕೆ ಈಗ ಕಾರಣವಾಗಿದೆ SITಯ ಈ ನಡೆ. ವಿಠಲ್ನಿಗೆ ಮೊದಲು ಗೊತ್ತಿತ್ತು ಅಸ್ಥಿಪಂಜರ ರಹಸ್ಯ. ನೇತ್ರಾವತಿ ಕಾಡಿನಲ್ಲಿ ಬುರುಡೆಗಳು ಇವೆ ಅಂತ ವಿಠಲ್ ಗೌಡ ಮಟ್ಟಣ್ಣವರಿಗೆ ಹೇಳಿದ್ನಂತೆ. ಬುರುಡೆ ತಂದು ಕೊಟ್ಟಿದ್ದ ವಿಠಲ್ ಗೌಡ ಈಗ ಮಹಜರಿಗೆ ಕರ್ಕೊಂಡು ಹೋಗ್ತಾರ SIT ತಂಡ. ಬಂಗ್ಲೆಗುಡ್ಡ ಸಾಕಷ್ಟು ಕುತೂಹಲ ಮೂಡಿಸಿರೋ ಜಾಗ. ಯೂಟ್ಯೂಬರ್ ಅಭಿಷೇಕ್ ಸ್ಥಳ ಮಹಜರಿಗೆ ಮುಂಚೆ ಅಲ್ಲಿ ಸುತ್ತಾಡಿ ಬಂದಿದ್ದ ಬಗ್ಗೆಯೂ ನಿಮಗೆ ಮಾಹಿತಿ ಇದೆ. ಇದೇ ಬಂಗ್ಲೆಗುಡ್ಡದಲ್ಲಿ 3 ಜಾಗಗಳನ್ನ ಗುರುತಿಸಲಾಗಿತ್ತು. ಆದ್ರೆ ಅದರಲ್ಲಿ ನೇಣು ಹಾಕಿಕೊಂಡ ಒಂದು ರೀತಿಯಲ್ಲಿ ಅಸ್ಥಿಪಂಜರ ಸಿಕ್ಕಿತ್ತು. ನಂತರ ಅದು ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಯ ಅಸ್ಥಿಪಂಜರ ಅನ್ನೋದು ಗೊತ್ತಾಗಿತ್ತು. ಸೌಜನ್ಯ ಮಾವ ವಿಠಲ್ ಗೌಡ ಇವತ್ತು ಬಂಗ್ಲೆಗುಡ್ಡ ಕಾಡಿನಲ್ಲಿ ಮಹಜರಾಗೋ ಸಾಧ್ಯತೆ ಇದೆ. ಮಟ್ಟಣ್ಣನವರಿಗೆ ಬುರುಡೆ ತಂದು ಕೊಟ್ಟಿದ್ದ ವಿಠಲ್ ಗೌಡ. ಒಂದೊಂದಾಗೆ ರಹಸ್ಯಗಳನ್ನ ಭೇದಿಸ್ತಾ ಇದೆ SIT ತಂಡ. ಒಬ್ಬೊಬ್ಬರನ್ನೇ ತನ್ನ ಬಲೆಗೆ ಎಳತಂದು ವಿಚಾರಣೆ ನಡೆಸ್ತಾ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್. ನಮ್ಮ ಜೊತೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭರತ್ರಾಜ್, ವಿಠಲ್ ಗೌಡ ವಿಚಾರಣೆ ಮತ್ತು ಇವತ್ತು ಬಂಗ್ಲೆಗುಡ್ಡ ಮಹಜರು, ಸೊ ಎಷ್ಟರ ಮಟ್ಟಿಗೆ ಮಹತ್ವ ಪಡ್ಕೊಂಡಿದೆ, ಇವತ್ತೇನೇನಾಗಬಹುದು?
ಭಾವನಾ, ಹೌದು, ಮತ್ತೊಂದು ಮಗ್ಗುಲಿಗೆ ಮರಳಿರುವಂತಹ ಈ ಒಂದು ಪ್ರಕರಣದ ತನಿಖೆ ಏನಿದೆ ಅನೇಕ ಆಯಾಮಗಳನ್ನ ಪ್ರತಿದಿನವೂ ಪ್ರತಿಕ್ಷಣವೂ ಕೂಡ ಪಡ್ಕೊಳ್ತಾ ಇರುವಂತದ್ದು. ಇಡೀ ಪಿಕ್ಚರ್ನಲ್ಲೇ ಇಲ್ಲದಂತಹ ವಿಠಲ್ ಗೌಡ ಕಳೆದ ಶನಿವಾರ ವಿಠಲ್ ಗೌಡ ವಿಚಾರಣೆಗೆ ಕರೆದು ವಿಠಲ್ ಗೌಡ ಆ ಒಂದು ಬಂಗ್ಲೆಗುಡ್ಡೆಯ ಕಾಡಿಗೆ ತೆರಳಿ ಅಲ್ಲಿ ರಾತ್ರಿ ನಡೆಸಿದಂತಹ ಮಹಜರು ಪ್ರಕ್ರಿಯೆ ಏನಿದೆ ಅದು ಬಹಳ ಬಹುತೇಕವಾಗಿ ಪೂರ್ಣಗೊಂಡಿಲ್ಲ ಅನ್ನುವಂಥದ್ದು. ಮತ್ತು ಇವತ್ತು ಮತ್ತೆ ಆತನನ್ನ ಬರ್ಲಿಕ್ಕೆ ಹೇಳಿರುವಂತದ್ದು, ಅವರು ಬಂದರೆ ಅವರನ್ನ ಕರ್ಕೊಂಡು ಹೋಗಿ ಮತ್ತೆ ಆ ಒಂದು ಬಂಗ್ಲೆಗುಡ್ಡೆ ಕಾಡಿನಲ್ಲಿ ಮಹಜರು ನಡೆಸುವ ಸಾಧ್ಯತೆಗಳಿರುವಂತದ್ದು. ಇದು ಮಹಜರು ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಆ ಭಾಗದಲ್ಲಿ ಮತ್ತೊಂದಷ್ಟು ಕೆಲವೊಂದು ಕಡೆಗಳಲ್ಲಿ ಈ ರೀತಿಯಾಗಿ ಬುರುಡೆಗಳು ಬಿದ್ಕೊಂಡಿದೆ, ಅಸ್ಥಿಪಂಜರಗಳು ಬಿದ್ಕೊಂಡಿದೆ ಅನ್ನುವಂಥ ಮಾಹಿತಿಗಳನ್ನು ವಿಠಲ್ ಗೌಡ ಕೊಟ್ಟಿರುವಂತದ್ದು. ಹಾಗಾಗಿ ಈಗ SITಯ ನಡೆ ಬಹಳ ಕುತೂಹಲವನ್ನ ಕೆರಳಿಸಿದೆ. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಆರಂಭದಿಂದಲೂ ಇದ್ದಂತ ಚರ್ಚೆ, ಚಿನ್ನಯ್ಯ ಆರಂಭಕ್ಕೆ ತಂದುಕೊಟ್ಟಂತ ಬುರುಡೆಯನ್ನ ಯಾರು ತಂದುಕೊಟ್ಟದ್ದು ಮತ್ತು ಯಾರು ಎಲ್ಲಿಂದ ಹೇಗೆ ಯಾರ್ಯಾರಿಗೆ ತಲುಪಿತ್ತು ಮತ್ತು ದೆಹಲಿ ಹಾಗೆ ಬೇರೆ ಬೇರೆ ಭಾಗಗಳಿಗೆ ಅದು ಹೇಗೆ ತಲುಪಿತ್ತು ಅನ್ನುವಂಥಗಳ ಪ್ರಶ್ನೆ ಬಹಳ ಗಂಭೀರವಾಗಿರುವಂತದ್ದು.
ಇದು Asianet news network ಪ್ರಸ್ತುತಿ.